ಈಗ ದಾಸಯ್ಯನವರೇ, ನನ್ನ ಪ್ರಶ್ನೆ ಇರೋದಿಲ್ಲಿ, ಏನೋ ಒಂದು ಜಾತಿಗಣತಿ ಮಾಡ್ಕೊಳ್ತಾರಪ್ಪ, ಅದು ವರದಿ ಬಂದುಬಿಟ್ರೆ ಏನಾಗ್ಬಿಡುತ್ತೆ ಅಂತ ಬಂದಾಗ, ಜಾತಿಗಣತಿ ವರದಿ, ಇದಕ್ಕೆ ಜಾತಿಗಣತಿ ಅಂತ ಒಂದು ಹೆಸರು ಬಂದಿದೆ ಅಷ್ಟೇ, ಮೂಲಭೂತವಾಗಿ ಇದು ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಇರ್ತಕ್ಕಂಥ ಸ್ಥಿತಿಗತಿಗಳ ಅಧ್ಯಯನ ಅಂತ ನಾವು ಕರೀಬಹುದಾಗತ್ತೆ. ನೆಕ್ಸ್ಟ್ ಬರ್ತಿರೋದು ರಿಸರ್ವೇಷನ್ ಅಂತೇಳಿ. ಈ ರಿಸರ್ವೇಷನ್ ಕ್ಯಾಪು 50% ಕೂಡ ಮೀರಿಬಿಟ್ಟು ಅದರಲ್ಲಿ ಮೀಸಲಾತಿ ಕೊಡಬೇಕು ಅಂತ ಪ್ಲಾನ್ ಮಾಡಿಬಿಟ್ಟಿದ್ದಾರೆ. ಇಂದಿರಾ ಸಾಹನಿ ಕೇಸ್ ಅಂತ ಬಂದಾಗ ನಾವು ಸುಪ್ರೀಂ ಕೋರ್ಟ್ ಹಾಕಿರ್ತಕ್ಕಂಥ ಕ್ಯಾಪ್ 50% ದಾಟ್ಕೂಡ್ದು. ಎಷ್ಟೇ ಮೀಸಲಾತಿ ನೀವು ಇಂಟರ್ನಲ್ಲಿ ನೀವು ಯಾರಿಗೆ ಎಷ್ಟೇ ಕೊಟ್ಕೊಂಡ್ಬಿಡ್ರಪ್ಪ, 50% ಕ್ಯಾಪ್ ದಾಟಬಾರ್ದು ಅಂತ. ಈ ಒಂದು ಲಕ್ಷ್ಮಣ ರೇಖೆಯನ್ನು ದಾಟಿದ್ಯಾರು ಅಂದರೆ ಜಯಲಲಿತಾ ಅವರು. ಇಂದಿರಾ ಸಾಹನಿ ರಿಪೋರ್ಟು 1992 ಬರುತ್ತೆ. 93 PV Narasimha Rao ಅವರ ಸಮ್ಮುಖದಲ್ಲಿ ಎಲ್ಲ ಸರ್ವಪಕ್ಷಗಳ ನಾಯಕರನ್ನು ಕರ್ಕೊಂಡು ಕೂತ್ಕೋತಾರೆ, ಇಲ್ಲ ನನಗೆ ಇದಾಗಲೇಬೇಕು. ಹೇಗೆ ಅವಕಾಶ ಇದೆ ಅಂತ ನೋಡಿದ್ರೆ ಪರಿಚ್ಛೇದ 9 ಸಂವಿಧಾನದಲ್ಲಿ ಅದನ್ನು ಬಳಸ್ಕೊಳ್ಳಿ, ನನಗೆ 69% ಮಾಡಿ ಅಂತ ಕೂತ್ಕೊಂಡ್ರು. ಸಂವಿಧಾನದ ಪರಿಚ್ಛೇದ 9ರ ಬ್ಯೂಟಿ ಏನು ಅಂತ ಹೇಳಿದ್ರೆ, ಅದರಲ್ಲಿ ಒಂದು ಸಲ ಎಂಟ್ರಿ ಆಗಿಬಿಟ್ರೆ ಯಾವನೂ ತಕರಾರು ಮಾಡೋಕ್ಕೆ ಬರಲ್ಲ ಅದ್ರ ಬಗ್ಗೆ ಅಂತ. ಒಂದು ಸಲ ಎಂಟ್ರಿ ಆಗಿಬಿಟ್ರೆ ಮುಗೀತು ಅಂತ ಹೇಳಿ ಇವತ್ತಿಗೂ ತಮಿಳುನಾಡು 69% ಮೀಸಲಾತಿಯನ್ನು ಎಂಜಾಯ್ ಮಾಡ್ತಾ ಇದ್ದಾರೆ ಅವರು. ಸೊ ನಮ್ಮ ರಾಜ್ಯದಲ್ಲಿ ನಿಜಕ್ಕೂ ಆಯ್ತು, ಗಣತಿ ಏನೋ ಬಂತು, ಪ್ರಧಾನಮಂತ್ರಿಗಳ ಸಮ್ಮುಖದಲ್ಲಿ ಕೂತ್ಕೊಂಡು ಸಂವಿಧಾನದ ಪರಿಚ್ಛೇದದಲ್ಲಿ ಇದನ್ನು ಕೂರಿಸುವಂಥ ನಾಯಕರು ಇದ್ದಾರಾ? ಇಲ್ಲಿ ಕೂರಿಸ್ತಾರಾ? ಯಾರೇ ಆದರೂ 50% ಮಾಡಿ ದಾಟಬಾರ್ದು.
ಇವಾಗ ಜಾತಿ ಗಣತಿ, ನೀವು ರಿಸರ್ವೇಷನ್ ಬಗ್ಗೆ ನನಗೆ ಮಾತನಾಡೋದಕ್ಕೆ ಕೇಳಿದ್ದೀರ.
ಕರೆಕ್ಟ್.
ಇವಾಗ ಹಾಲಿ ನಮ್ಮಲ್ಲಿ ಇರುವಂಥ ರಿಸರ್ವೇಷನ್ನು 66% ಅಂತ ಅಂತದ್ದು ಹೇಳಿದ್ದೆ ನಾನು ಪೇಪರ್ನಲ್ಲಿ ನೋಡಿದೆ, including that 10% of the economically weaker section.
Correct.
ಇವಾಗ ತಾವೇ ಹೇಳ್ದಾಗೆ ಪರಿಚ್ಛೇದ 69 ಏನದು 9ರ ಕೆಳಗಡೆ ಈ 85% ನಾವು ಮಾಡ್ತೀವಿ ಅಂತ ರಾಜ್ಯ ಸರ್ಕಾರ ಏನು ಹೇಳ್ಕೊಂಡಿದೆ, ಅದು ಇವ್ರು ಮಾಡುವಂಥ ಇವ್ರ ಕೈಯಲ್ಲಿಲ್ಲ.
9. ಓಕೆ.
ಇವರು ಅದ್ರ ಬಗ್ಗೆ ಒಂದು ಪ್ರಸ್ತಾವನೆಯನ್ನು ಕೇಂದ್ರ ಸರ್ಕಾರಕ್ಕೆ ಕಳಿಸ್ಬೇಕಾಗತ್ತೆ. ಮೊದಲನೇದಾಗಿ ಈ 85% ರಿಸರ್ವೇಷನ್ನ ಯಾರ್ಯಾರು ಯಾವ್ಯಾವ ರೀತಿ ಹಂಚಿಕೆ ಮಾಡ್ತೀವಿ ಅನ್ನುವಂಥದ್ದು ಕ್ಯಾಬಿನೆಟ್ನಲ್ಲಿ ತೀರ್ಮಾನ ಆಗಬೇಕು. ನಂತರದಲ್ಲಿ ಅದು ನಮ್ಮ ಲೆಜಿಸ್ಲೇಚರ್ನಲ್ಲಿ ಬಂದು ಚರ್ಚೆಗಳಾಗಬೇಕು.
ಓಕೆ.
ಚರ್ಚೆಗಳಾಗಿ ಒಂದು ಒಮ್ಮತದ ತೀರ್ಮಾನಕ್ಕೆ ಬಂದ ನಂತರ ಕೇಂದ್ರ ಸರ್ಕಾರಕ್ಕೆ ಈ ಒಂದು ಪ್ರಸ್ತಾವನೆಯನ್ನು ಕಳಿಸ್ಬೇಕಾಗತ್ತೆ.
ಓಕೆ. ಹ್ಞೂ
ಇವಾಗ ರಾಜ್ಯದಲ್ಲೇ ಬೇರೆ ಸರ್ಕಾರ ಇದೆ, ಕೇಂದ್ರದಲ್ಲೇ ಬೇರೆ ಸರ್ಕಾರ ಇದೆ. ರಾಜ್ಯ ಸರ್ಕಾರ ಏನು ಹೇಳುತ್ತೆ, ಕೇಂದ್ರ ಸರ್ಕಾರ ಒಪ್ಪಬೇಕು ಅಂತ ಏನಿಲ್ಲ. ಮತ್ತು ತಾವು ಇಂದಿರಾ ಸಹಾನಿ ಪ್ರಕರಣವನ್ನು ಇಲ್ಲಿ ಪ್ರಸ್ತಾಪ ಮಾಡಿದ್ರಿ. ಆ ಪ್ರಕರಣದಲ್ಲಿ 50% ಕ್ಯಾಪ್ನ ಮೀರುವಂಗಿಲ್ಲ ಅಂತ ಹೇಳಿದೆ.
ಕರೆಕ್ಟ್.
ಆ ಕ್ಯಾಪ್ನ ಮೀರುವಂಗಿಲ್ಲ ಅನ್ನುವಂಥದ್ದು ನಮ್ಮ ಕಾನೂನು ಮಾಡುವಂತಹ ನಮ್ಮ ಲೆಜಿಸ್ಲೇಚರ್ಗೂ ಗೊತ್ತಿದೆ, ಮುಖ್ಯಮಂತ್ರಿಯವರಿಗೂ ಗೊತ್ತಿದೆ, ಮಂತ್ರಿಗಳಿಗೂ ಗೊತ್ತಿದೆ. ಆದರೂ ಸಹ ಇದನ್ನು ನಾವು ಮಾಡ್ತೀವಿ ಅಂತ ಮುಂದೆ ಬಂದಿದ್ದಾರೆ. ಮಾಡಲಿ, ಸಂತೋಷ.
ಓಕೆ.
ಇವಾಗ ಏನು ಇದಕ್ಕೂ ಕೂಡ ಒಳ ಮೀಸಲಾತಿಯನ್ನು ಮಾಡ್ಬೋದು ಅಂತ ಅನ್ನುವಂಥದ್ದು ಒಂದು ತೀರ್ಮಾನ ಆಗಿದೆ scheduled caste, scheduled tribe, scheduled caste ಬಗ್ಗೆ.
okay. ಹ್ಞೂ
ಅದೇ ರೀತಿ ಇಲ್ಲೂ ಕೂಡ ಈ ಒಂದು ಜಾತಿಯ, ಇದು ಜಾತಿ ಗಣತಿ ಅಂತ ಅಲ್ಲ, ಇದು ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ, ರಾಜಕೀಯ ರೆಪ್ರೆಸೆಂಟೇಷನ್ ಯಾವ ರೀತಿ ಇದೆ ಅಂತ ಸ್ಟಡಿ ಮಾಡೋದಕ್ಕೆ ಮಾಡಿರುವಂಥದ್ದು. ಇದರಲ್ಲಿ ತಪ್ಪೇನಿಲ್ಲ.
ಓಕೆ.
ಆದರೆ ಎಲ್ಲ ಜಾತಿಗಳನ್ನು ಸರಿಯಾಗಿ ಲೆಕ್ಕಾಚಾರ ಹಾಕಿದಾರ ಅಂತ ಅನ್ನುವಂಥದ್ದು ಬಹಳ ಪ್ರಮುಖವಾದಂಥ ಅಂಶ ಆಗುತ್ತೆ. ಅದರಲ್ಲಿ ನಾನು ಪ್ರಮುಖವಾಗಿ ತಾಳುವಂಥದ್ದು ಒಕ್ಕಲಿಗರು ಮತ್ತು ಲಿಂಗಾಯತರು.
ಓಕೆ.
ಒಕ್ಕಲಿಗರು ಮತ್ತು ಲಿಂಗಾಯತರು ಸಾಂಪ್ರದಾಯಿಕವಾಗಿ ಲಿಂಗಾಯತರು ಒಂದನೇ ಸ್ಥಾನದಲ್ಲಿದ್ದರು, ಒಕ್ಕಲಿಗರು ಎರಡನೇ ಸ್ಥಾನದಲ್ಲಿದ್ದರು, ಮತ್ತು ಶೆಡ್ಯೂಲ್ಡ್ ಕಾಸ್ಟ್ನವರು ಮೂರನೇ ಸ್ಥಾನದಲ್ಲಿದ್ದರು.
ಹ್ಞೂ
ನಾನು 1881, 1901, 1911, 1921ರ ಈ ಗಣತಿಗಳ ಪ್ರಕಾರ ನಾನು ಹೇಳ್ತಾ ಇದ್ದೀನಿ. 21 ಆದಮೇಲೆ 31ಕ್ಕೆ ಜಾತಿ ಗಣತಿ ನಿಂತೋಯ್ತು.
ಹ್ಞೂ
ಇಲ್ಲ, 11ಕ್ಕೆ ನಿಂತೋಯ್ತು, 21ಕ್ಕೆ ಬರಲಿಲ್ಲ.
ಹ್ಞೂ ಹ್ಞೂ
ಎಲ್ಲಿ ಬಂತು ಬಂತು ಬಂತು.
11ಕ್ಕೆ ನಿಂತೋಯ್ತು, 21 ಎಲ್ಲ ಆಯಿತು,
ಇವಾಗ ಶೆಡ್ಯೂಲ್ಡ್ ಕಾಸ್ಟ್
2021ಕ್ಕೆ ಬಂದಿಲ್ಲ.
ಬಂದಿಲ್ಲ, 11ಕ್ಕೆ ನಿಂತೋಯ್ತು.
ಬಂದಿದೆ ಬಂದಿದೆ ಬಂದಿದೆ. ತಾವು 1901, 1921, 1911,
ಅಲ್ಲ, 11ಗೆ ಆಯಿತು, 21 ಮಾಡೇ ಇಲ್ಲ.
ಅಲ್ಲಲ್ಲ, ಅದಲ್ರಿ, ಇಲ್ಲಿ ಹೇಳ್ತಿರೋದು 1911 2011 ಆದಮೇಲೆ 21ರದ್ದಾಗಿಲ್ಲ ಅಂತ ಅವ್ರು 1911 ಹೇಳ್ತಾ ಇರೋದು.
ಹಾಂ, ಅದನ್ನು ನಾನು ಹೇಳ್ತಾ ಇದ್ದೆ.
ಹಾಂ,
1901,
ಓ ಸಾರಿ ಸಾರಿ,
ಓಕೆ ಓಕೆ ಹಾಂ, ಓಕೆ.
1911, 1921,
ಹ್ಞೂ
ಓಕೆ ಓಕೆ.
1931 ಜಾತಿ ಗಣತಿ ಮಾಡಿದ್ರು ಕೂಡ ಅದು ಶೆಡ್ಯೂಲ್ಡ್ ಕಾಸ್ಟು ಇಂಥದ್ದು ಮಾಡಿದ್ರು, ಮಾಡಿದ್ದಾರೆ.
ಓಕೆ.
ಅದನ್ನೇ ಆಧಾರವಾಗಿ ತಗೊಂಡು ಇಂದಿರಾ ಸಾಹನಿ ಏನದು ಮಂಡಲ್ ಕಮಿಷನ್ ಆಯೋಗದ ಪ್ರಕಾರ ಮಾಡಿದ್ದಾರೆ. ನಾನು ಒಕ್ಕಲಿಗರು ಮತ್ತು ಲಿಂಗಾಯತರ ಬಗ್ಗೆ ಮಾತನಾಡೋಕೆ ಪ್ರಯತ್ನ ಮಾಡ್ತಾ ಇದ್ದೆ.
ಓಕೆ.
ಒಕ್ಕಲಿಗರಲ್ಲಿ ಪ್ರಮುಖವಾಗಿ ಮೂರು ಜಾತಿಗಳನ್ನು ಗುರುತಿಸ್ಬೋದು ನಾವು. ಗಂಗಡಿಕಾರ ಒಕ್ಕಲಿಗರು, ಕುಂಚಿಟಿಕ ಒಕ್ಕಲಿಗರು, ಮತ್ತು ಮರ್ಸ್ ಒಕ್ಕಲಿಗರು, ಅದರ ಜೊತೆಗೆ ಮುಸ್ಕೊಕ್ಕಲಿಗರು ಇದ್ದಾರೆ.
ದಾಸೋಕ್ಲು,
ಇವರಿಗೆ ಪ್ರಾತಿನಿಧ್ಯ ಕೊಡೋದಕ್ಕೆ ಕೇಂದ್ರ ಮಟ್ಟದಲ್ಲಿ ರಿಸರ್ವೇಷನ್ ಕೊಟ್ಟಿದ್ದಾರೆ ಕೆಲವರಿಗೆ.
ಓಕೆ.
ಆ ರಿಸರ್ವೇಷನ್ನ ಇವರು ಅವೈಲ್ ಮಾಡ್ಕೊಳ್ಳೋಕ್ಕೋಸ್ಕರ ನಾವು ಕುಂಚಿಟಿಗರು, ನಾವು ಗಂಗಡಿಕಾರರು, ನಾವು ಮರ್ಸ್ ಒಕ್ಕಲಿಗರು, ಮುಸ್ಕೊಕ್ಕಲಿಗರು ಅನ್ನುವಂಥದ್ದು ಬರ್ಸ್ಕೊಂಡಿದ್ದಾರೆ.
ಮುಸ್ಕೋಕ್ಲು,
ಅದೇ ರೀತಿ ಬಹಳ ಜಟಿಲವಾದ ಸಮಸ್ಯೆ ಅಂತ ಅಂದರೆ ಲಿಂಗಾಯತರಿಗಿರುವಂಥದ್ದು.
ಓಕೆ.
ಈ ಲಿಂಗಾಯತರಲ್ಲಿ ಸುಮಾರು ಜಾತಿಗಳಿದ್ದಾವೆ.
ಓಕೆ.
ಅದರಲ್ಲಿ ಪ್ರಮುಖವಾಗಿ ಬಲಿಜಿಗ,
ಪಂಚಮಸಾಲಿ.
ಏನದು ಗಾಣಿಗ, ಕುಂಬಾರ, ಇವುಗಳು ಈ 2A ಮೀಸಲಾತಿ ಮತ್ತು 3B ಮೀಸಲಾತಿ ಕೆಳಗಡೆ ಮೀಸಲಾತಿಯನ್ನು ಪಡ್ಕೊಳ್ಳುವಂಥ ಉದ್ದೇಶದಿಂದ ಇವ್ರು ಏನು ಕಾಂತರಾಜ ಕಮಿಷನ್ನಲ್ಲಿ ವರದಿಯನ್ನು ತಯಾರು ಮಾಡಿದ್ದಾರೆ.
ಸಾದರ, ಪಂಚಮಸಾಲಿ. ಹ್ಞೂ ಓಕೆ.
ಈ ಏನದು lingayath ಅಥವಾ ವೀರಶೈವ lingayath ಅನ್ನುವಂಥ ಜಾತಿಯನ್ನು ಮರೆಮಾಚಿ ರಿಸರ್ವೇಷನ್ಗೋಸ್ಕರ ಇವರು ಹಿಂದೂ ಬಲಿಜಿಗ, ಗಾಣಿಗ ಮತ್ತು ಕುಂಬಾರ ಅಂತ ಬರ್ಸ್ಕೊಂಡಿದ್ದಾರೆ.
ಹ್ಞೂ ಓಕೆ.
ಇದನ್ನು ಕನ್ಸಾಲಿಡೇಟ್ ಮಾಡ್ಕೊಳ್ಬೇಕಾಗತ್ತೆ ಮುಂದಿನ ದಿನದಲ್ಲಿ.
ಹ್ಞೂ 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 ಓಕೆ,
ಇದನ್ನು ಅವ್ರನ್ನೆಲ್ಲರೂ ಲಿಂಗಾಯತರು ಒಂದು ಗುಂಪಿಗೆ ತರದೇ ಇದ್ದರೆ.
ಮಾತಾಡ್ಸಿ. ಹಾಂ, ಓಕೆ. ಆ ಸಮುದಾಯದ ಮುಖಂಡರು ಕೂಡ ಮಾತಾಡಿಸಿ. ಇದೀಗ.